ಎಂಚೆಲ್ಲರೂ ಮಾತಾ
ಹಾ ಹುಷಾರ್ಲ ನಮಸ್ಕಾರ ಮಾತೆರೆಗ್ಲ ಇತ್ತಟೆ ನಿಜ್ಜಂಡತ
ಅಂದು ಎಲ್ಲರೂ ಕೇಳ್ತಾ ಇದ್ರು, ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ಹೇಳಿ.
ಒಂದಿ ಹ್ಮ್ ಹ್ಮ್
ದೊಡ್ಡ ಎಲ್ಲಿದ್ದಾರೆ, ಅಮ್ಮ ಎಲ್ಲಿದ್ದಾರೆ, ಅತ್ತೆ ಎಲ್ಲಿದ್ದಾರೆ ಅಂತ ಹೇಳಿ. ನೋಡಿ ಇಲ್ಲಿದ್ದಾರೆ ನಿಮ್ಮ ಕಣ್ಣ ಮುಂದೆನೆ.
ಅವೇ ಓಡ್ಲು ಪೋಪು ಉಲ್ಲ ಏನೊಂದು ಇಜ್ಜಡ ಆತೆ ಸಮಯ.
ಸೊ ಇವತ್ತು ನಾವೊಂದು
ಹ್ಮ್ ಗರ್ಗದ ಎಣ್ಣೆ ಒಂಜಿ ಬೆಚ್ಚ ಅಲ್ಪಗಂದು ಪಂಡುದು ಒಂಚೂರು ಗರ್ಗ ನಾಡೊಂದು ಪೋಯಿ ಕಂಡೋಡು ಉಂಡು ಎಂಕಲ್ನ ಐಟ್ ದೆತೊಂದು ಪಾರ ಗರ್ಗ ಅಲ ಮುಗ್ಯವು ಗೊತ್ತಾನೆ ಮುಗ್ದೆ.
ಗರ್ಗ, ಗರ್ ತುಳುವಿನಲ್ಲಿ ಗರ್ಗ, Kannada ದಲ್ಲಿ ಭೃಂಗರಾಜ ಅಂತ ಹೇಳ್ತಾರೆ.
ಹಾ ಹ್ಮ್
ಇದ್ರ ಎಣ್ಣೆ ಅಥವಾ ಕಷಾಯ ಕೂಡ ಮಾಡ್ತಾರೆ, ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಎಣ್ಣೆ ಮತ್ತೆ ತರೆಕ್ ಬಾರಿ ಎಡ್ಡೆ ಬೊಕ್ಕ ಎಲ್ಲೆ ಜೋಕುಲುಲ್ಲತ ಎಲ್ಲೆ ಪುರ್ಕಟಿ ಎಣ್ಣೆ ಪೂಜಾರ್ ದುಂಬು ಪದ್ನಾಜಿ ದಿನ ಆರು ದುಂಬು ನೆತ್ತ ರಸ ದೇತದು ಗುದ್ದುದು ರಸ ದೇತದು ಆ ರಸನು ಪೂಜಿದು ಮೀಪನಾಗ ಪೂಜಿದು ಮೀಪಾವಡು ಬಾರಿ ಎಡ್ಡೆಗೆ ಜೋಕ್ಲೆಗ್.
ಅದೇ ಅದ್ರದ್ದು ಇವತ್ತು ತು
ಹ್ಮ್ ಅದಾಯ ಗೊತ್ತುನ ಆಯ್ತ ಮೇಲ್ಡೊಂಜಿ ಚೋಲಿ ಸೈಪುಂಡತ ಆ ಚೋಲಿ ಪೋರ ಜೋಕ್ಲೆಗ್ ಒಂಜಿ ಮೇಲ್ಡೊಂಜಿ ಚೋಲಿ ಸೈಪುಂಡು ಯಪ್ಪ ಪದ್ನಾಜಿ ದಿನಕ್ಕೆ ದುಂಬು ಈ ತಿಂಗಳ ಬಲ್ಲೆಗೆ ಚೋಲಿ ಸೈತುಂಡು.
ಹ್ಮ್ ಅಂದೆ ಹ್ಮ್ ಹ್ಮ್ ಅಂದ್ರೆ ಅವರೆಂತ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಚಿಕ್ಕ ಮಗು, ಹುಟ್ಟಿದ ಮಗು ಇದೆ ಅಲ್ವಾ, ಅದಕ್ಕೆ ಆ, ಈ ರಸ, ಈ ಭೃಂಗರಾಜದ್ದು ರಸ ಇರನ
ಹಾ ರಸ ರಸ ದೇತದು ಒಂದು ಇಂಚ ತಂದು ಇತ್ತದ ಈ ಪುರ್ತನತ ಇಂಚ ಕಿನ್ಕುದು ಇಂಚ ತುಂಡು ಮಲ್ತದು ಇಂಚ ಪುಲ್ಲು ರಸ ದೆಪ್ಪುನ.
ಇದು ಫುಲ್ ಬೇರಲ್ಲ, ಇದ್ರದಲ್ಲಿ ಗುದ್ದಿ ಚೆನ್ನಾಗಿ ಗುದ್ದಿ ರಸ ತೆಗೆದು ಅದನ್ನು ಮೈಗೆ ಹಚ್ಚುದಂತೆ ಈ ಚಿಕ್ಕ ಮಕ್ಕಳಿಗೆ.
ಹ್ಮ್ ಬೆಚ್ಚ ನೀರುಡು ಬೆಚ್ಚ ನೀರುಡು ದೆಪ್ಪೊಡು ರಸ ಈಜಿನ ಬರ್ಪು ಜಾತ
ಹ್ಮ್ ಆ, ಬಿಸಿ ನೀರಲ್ಲಿ ಇದರ ರಸ ತೆಗಿಬೇಕಂತೆ.
ಎಲ್ಲಿ ಜೋಕ್ಲೆಗ್.
ಅಂದ್ರೆ ಆ ಚಿಕ್ಕ ಮಕ್ಕಳಿಗೆ ಒಂಥರ ಸ್ಕಿನ್ ಒಂಥರ ಇರ್ತದಲ್ಲ, ಆ ಆ ಸ್ಕಿನ್ ಹೋಗ್ಲಿಕ್ಕೋಸ್ಕರ ಈ ಇದ್ರದ್ದು ರಸ ಹಚ್ಚುತ್ತಾರಂತೆ ಮಕ್ಕಳಿಗೆ.
ಹಾ ಅವೇ ಚೋಲಿ ಮತ್ತ ಒಂದು ಅವು ಪೋಪುಂಡು ಅವು ಪಾರ್ಸಲದು.
ನಿಮಗೆ ಯಾರಾದ್ರೂ ಹಿರಿಯರಿದ್ರೆ ಗೊತ್ತಿರ್ಬೋದು, ಅವ್ರ ಹತ್ರ ಕೇಳಿದ್ರೆ ಅಲ್ಲ.
ಹಾ ಗೊತ್ತಿಪ್ಪು ದುಮ್ಮದ ದುಮ್ಮದಕ್ಲೆ ಗೊತ್ತಿಪ್ಪು ಸ ಗೊತ್ತಿಪ್ಪು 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 ದುಮ್ಮದಕ್ಲೆ.
ಸೊ ಈಗ ಅವರು ಎಣ್ಣೆ ಮಾಡ್ತಾ ಇದ್ದಾರೆ. ಇದು ಕೂದಲಿಗೆ ತುಂಬಾ ಒಳ್ಳೇದು.
ಹಾ ಕುಜಲ್ಲ ತಾಲ್ನೆಕ್ಲ ಕುಜಲ್.
ಬಿಳಿ ಎಲ್ಲ ಈಗ ಚಿಕ್ಕ, ಈಗ ಸಣ್ಣ ಏಜಿನವರಿಗೆಲ್ಲ.
ಏ ಆ ಆ ಎಲ್ಲಿಡ್ದೆ ಪಾಡ್ನಂಡ ಆತು ಪಕ್ಕ ಕುಜಲ್ದ ಬೊಕ ದುಂಜಂದು ಆಯಕ ಆತುಂದು ಅಪ್ಪ ಜನ ತರೆಕ್ ಬಾರಿ ಎಡ್ಡೆ ತರೆಕ್ ಮಾತ್ರ ತರೆಕ್.
ಹಾ ಭೃಂಗರಾಜ ತುಂಬಾ ಒಳ್ಳೇದು, ಕೂದಲಿಗೆ ತುಂಬಾ ಒಳ್ಳೇದಿದು.
ಹ್ಮ್
ಬಿಳಿ ಆಗುದು, ಮತ್ತೆ ಈ ಕೂದಲೆಲ್ಲ ಉದುರ್ತದಲ್ಲ, ಮತ್ತೆ ಈ ನಿದ್ರೆ ಎಲ್ಲ ಬರುದಿಲ್ಲಲ್ಲ ಅಂತವರಿಗೆಲ್ಲ ಈ ಎಣ್ಣೆ ಹಚ್ಚಿ ಇದ್ರೆ ತುಂಬಾ ಒಳ್ಳೇದು.
ಹಾ ಆಯ್ತು ಹಾ ಆಯ್ತು. ಹ್ಮ್ ಏಪಲ ಏಪಲ ಒಂಜಿ ಮೀದಲ ಪಾಡ ಮೀಯೊಡ್ದಲ್ಲ ಇಚ್ಚಿ ನಮ್ಮ ಏಪಲ ಎಮ್ಮೆ ಎಣ್ಣೆ ಹೊಡ್ಬತ್ತ ತಾರಾಯ್ದೆಣ್ಣೆ ಆ ಎಣ್ಣೆಗೆ ಪಾಡ್ದು ಬಿಚ್ಚ ಅಲ್ಪೊಡು.
ಅದಕ್ಕೆ ಇವತ್ತು ಹಾ ಹ್ಮ್ ಹ್ಮ್ ಇವತ್ತು ಇವರು ಎಣ್ಣೆ ತೋರಿಸ್ತಾ ಇದ್ದಾರೆ, ನೋಡು ಅದನ್ನು ಹೇಗೆ ಮಾಡುದು ಅಂತ ಹೇಳಿ.
ಹ್ಮ್
ಹಿಂದೆ ಅದಕ್ಕೆ ನಾವು ಇವತ್ತು ಗದ್ದೆಗೆ ಬಂದಿದ್ದೇವೆ, ಅಲ್ಲಿ ಸುಮಾರಿದೆ ಇದ್ದಾರೆ, ನಾವು ಕೊಂಡೋಗ್ಬೇಕು, ಇನ್ನು ಸುಮಾರು ಬೇಕು ನಮಗೆ.
ನಾ ಪೂ ಐತೆ ಅಂಚ ನಾ ನಾ ಪಂತಿದ ಇದೆಟ್ಟುಂಡು
ಹ್ಮ್ ಅದಕ್ಕೊಂದು ಹೂವು ಬರ್ತದೆ ಬಿಳಿದ್ದು.
ಇಂದ ಇಂದ ಒಂದು ಪೂ ಒಂದು ಮುಗ್ಗೆ ಆಯ್ತಾ.
ಹ್ಮ್ ಹ್ಮ್ ನೋಡ್ಬೋದು.
ಆ ಪೂ ಅಂಚ ಬರ್ಪುಂಡು.
ಹ್ಮ್ ಹ್ಮ್ ಹ್ಮ್
ಪೂ ಅಂಚ ಬರ್ಪುಂಡು. ನಾ ಪೂ ಇತ್ತನ ಉಂಡು ಇತ್ತಾಂಡ ಒಂದು ಒಂದು ಪೂರ ಕೈ ಕಂತಿಂದು ಪೋಂಡ ಆತೆ ಇಜ್ಜಿಂದಾನ.
ಇದ್ರದ್ದು ಚರ್ಮ ವ್ಯಾಧಿಗೆ ಕೂಡ ಇದು ಕೂಡ ಆಗ್ತದೆ. ಯಾಕಂದ್ರೆ ಈ ಗಾಯ ಎಲ್ಲ ಆದ್ರೆ, ಮತ್ತೆ ಚರ್ಮ ಎಲ್ಲ ಸುಕ್ಕುಗಟ್ಟಿದ್ರೆ, ಮತ್ತೆ ಏನಾದ್ರೂ
ಆ ಆ ಗಾಯ ಅಂಡ ಇಂದ ಮುಲ್ಪ ದೈ ತುಲಸತಿ ಐನ್ ಕೈ ಕಂಜಿ ತಿಂತನ ಇಂದ
ಹ್ಮ್ ಇದೆಲ್ಲ ಯಾ- ಯಾಕೆ ಎಂತಂದ್ರೆ ಇದೆಲ್ಲ ಇದು ಗದ್ದೆಯಲ್ಲಿ ದನ ಎಲ್ಲ ಕಟ್ಟುತ್ತೇವೆ, ಅವಾಗೆಲ್ಲ ತಿಂತದೆ ಇದೆಲ್ಲ. ಸೊ ಅದೇ ನಮಗೀಗ ಸ್ವಲ್ಪ ಹುಡುಕ್ಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ನೋಡುವ, ಸಿಕ್ಕಿದಷ್ಟು ನಾವು ಮಾಡ್ತೇವೆ. ಸ್ವಲ್ಪ ಎಣ್ಣೆ ಮಾಡಿದ್ದೇವೆ, ವಿಡಿಯೋಗೋಸ್ಕರ ನಾವೀಗ ಮಾಡಿ ತೋರಿಸ್ತಾ ಇದ್ದೇವೆ.
ಹೌದು.
ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು, ಮತ್ತು ಈ ಲಿವರಿಗೆಲ್ಲ ತುಂಬ ಒಳ್ಳೆಯದು.
ಹಾಂ, ಬಾರಿ ಎಡ್ಡೆ.
ಇದರ ಕಷಾಯ ರಸ ತೆಗೆದು ಕುಡಿಬೇಕು, ಲಿವರಿ ಒಳ್ಳೆದಿದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಅದೇ ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ನಮಗೆ ತಿಳಿಸಿ ಭೃಂಗರಾಜ ಭೃಂಗರಾಜದ ಬಗ್ಗೆ. ಅದೇ
ಹಾಂ, ಅವು ಅನ ಒರಿ ಒರಿಯಾಗ ಗೊತ್ತಿಪ್ಪುಂಡು, ಒರಿ ಒರಿಯಾಗ ಗೊತ್ತಿಪ್ಪು ಜತ ಮಾತ ಕೊಟ್ಟು ಇಪ್ಪು ಜತ ದೂಪೆ ಪೇಂಟೆಡ್ ಎಂತೂ ಇಜ್ಜಿಂದು ನಾಡೋಡತೆ.
ಹಾಂ ಹಾಂ ಹ್ಞೂ ನಿಕ್ಲೆಗೆ ಏತು ಗೊತ್ತಿತ್ತನ್ನ ತೊರಿಪಾಲ ಎಂಕ್ಲೆಗ್, ನಮಕೇತು ಗೊತ್ತಿಪ್ಪುನ ನಮ್ಮ ಆವೇನು.
ಅವೇ ಅವೇ ಆ ಅವೇ ಆತೆ.
ಹ್ಞೂ ನಾವು ನಮಗೆ ಸುಮಾರು ಬೇಕು, ನೋಡ್ಬೋದು.
ಅವು ಅವೇ
ಫೋಕಸ್ ಒಂದು ಈಚೆ. ಹ್ಞೂ
ಅವು ಅವೇ ಕೈ ಕಂಜಿಲು ತಿಂದತ, ಕೈ ಕಂಜಿ ಕೈ ಕಂಜಿಲು ತಿಂದತ.
ಹ್ಞೂ ತೋಷ್ಪಲಿಂಚ. ಹ್ಞೂ ಭೃಂಗರಾಜದು. ಹ್ಞೂ
ದಿಂಜ ತಪ್ಪಿತ್ತನ ಪಕ್ಕ ರಸ ಅರ್ಪುಂಡು, ದಂಡಡು ಪಕ್ಕ ರಸ ಅರ್ಪುಜಿ.
ಹಾಂ ಅಂದು.
ಹ್ಮ್ ಜೋಕ್ಲೆ ಗೊತ್ತ ಪೂಜಾರ ದಿಂಜ ತಪ್ಪು ಇತ್ತಂದಾಂಡ ತೆಗಲ್ದು ದಿಂಜ ತಪ್ಪು ಇಪ್ಪುಂಡತ.
ಹ್ಞೂ ಹ್ಞೂ ಇದೇ ನುಂಗದು ದೀವೊಲಿಯಾ
ಹಾ, ಉಣ್ಗದ್ ತಿಂದಲ್ಲ ಪುಂಡು, ಉಣ್ಗದು ಪೊಡಿ ವಲ್ತು ತಿಂದಂಡಲೇ ಎಣ್ಣೆ ಬೆಚ್ಚ ಅಲ್ಪೊಲಿ ಬೊಕ್ಕ.
ಅತ ಈ ಜೋಕ್ಲೆಗಿರು ಪಂಡರತ
ಅನ ಬೊಕ್ಕ ಅವು ಅನ ಕಡೆದು ರಸ ದೆಪ್ಪಡ ಪಜ್ಜಿ ಪಜ್ಜಿ ಅಪಗನೆ ದೆಪ್ಪೇರತ.
ಅವು ಪಜ್ಜಿ ಪಜ್ಜಿ ಅವಡ.
ಉಣ್ಗದಿಪ್ಪುನ ಕಮ್ಮಿ ಅಂಡ ಊರುಡು ಇಪ್ಪುಡತ ಒಲ್ಪಲ ಇಪ್ಪುಡತ.
ಹಾಂ ಹಾಂ ಏದ ಬರ್ಸ ಟೈಮ್ ಮಾತ್ರ ಅತ್ತೆ ತಿಕ್ಕನು
ಆ ಬರ್ಸ ಟೈಮ್ ಬಿಡು ಇಪ್ಪುಜಿ ಆತ ಅರೆಗಲ್ಲ ಒಂದಿಟ್ಟು ತೋಟಡು ಮಾತ ಇಪ್ಪುಂಡು ಇಪ್ಪುಂಡು ಇಪ್ಪುಂಡು.
ತೋಟಡುಪ್ಪಣತೆ. ಆದ್ರೆ ಅದು ಒಣಗಿಸಿ ಮಕ್ಕಳಿಗಾದ್ರೆ ಅದ
ದಿಯಲಿ ಉಣ್ಗದಲ ದಿಯಲಿ ದಿಯರ ಬಲ್ಲಿಂದ ಇಜ್ಜಿ ಎಂಚನ ಉಣ್ಗಡ ಬೊಕ್ಕ ಒಂಚೂರು ನೀರು ಬೆಚ್ಚ ನೀರು ಮೈಪೊಡವು ಐನ್ ಕಡೆದು ರಸ ಪೂಜಾರ ಅಂಚ.
ಹ್ಮ್ ರಸ ದೆಪ್ಪಡನ. ಹಾಂ ಒಣಗಿಸಿ ಇಡ್ಬೋದಂತೆ, ಆದರೆ ಆದಷ್ಟು ಹಸಿ ಇದ್ರೆ ಒಳ್ಳೇದು ಅಂತ ಹೇಳಿ ಮಕ್ಕಳಿಗೆ.
ಆ ರಸ ಆ ರಸ ದೆಪ್ಪರಪ್ಪಣ ತಂದು ಉಣ್ಗದಿಂದ ತೊಲ್ಲ ಪಜ್ಜಿ ಪಜ್ಜಿ ತಿಕ್ಕು ಜಾತ.
ಹ್ಮ್ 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 ಇದರ ಪೇಸ್ಟ್ ಕೂಡ ಮಾಡಿ ತಲೆಗೆ ನಾವು ಕೂಡ ಕೂದಲಿಗೆ ಹಚ್ಚಬಹುದು ಇದನ್ನು.
ಹ್ಮ್ ಪಾಡೊಲಿ ಪಾಡೊಲಿ ಬಾರಿ ಬಾರಿ ಎಡ್ಡೆ.
ಈ ಇದು ಅದು ನಾವು ತೋರಿಸ್ತೇವೆ ನೆಕ್ಸ್ಟ್ ವಿಡಿಯೋದಲ್ಲಿ. ತುಂಬ ತಂಪು ಕೂಡ ಇದು, ನೋಡ್ಬೋದು ಭೃಂಗರಾಜ. ನಾವು ಇನ್ನು ಹುಡುಕ್ತಾ ಇದ್ದೇವೆ, ಇನ್ನು ಈಗ ಅದೆಲ್ಲ ಹುಡುಕ್ಬೇಕೀಗ. ಅದೆಲ್ಲ ಎಂತ ಹೇಳ್ತಾರೆ,
ಕೈ
ದನ ಎಲ್ಲ ತಿಂದ ದನ ಕಟ್ತೇವಲ್ಲ, ಅದು ನಾವೀಗ ಹುಡುಕಿಕೊಂಡು ಹೋಗ್ತಾ ಇದ್ದೇವೆ. ನೋಡಿ ಇಲ್ಲಿ ಒಂದುಂಟು, ಮೂಲೊಂಜುಂಡು.
ಹ್ಮ್ ಹ್ಮ್ ಅವೇ ಅವೇ.
ನಾವು ಬೇರು ತೆಗಿತಾ ಇಲ್ಲ, ಯಾಕೆಂದ್ರೆ ನಮಗೆ ಮತ್ತಿಗೆ ಬೇಕು, ಅದಕ್ಕೋಸ್ಕರ ನಾವು ಖಾಲಿ ಅರ್ಧದಲ್ಲೇ ನಾವು.
ಹಾ ಇಂಚ ತುಂಡು ಮಲ್ತದು ದೆಪ್ಪೊಡು.
ಹ್ಮ್ ಅದೇ
ಹಾ ದೆಪ್ಪೊಡು ಈಜಿನ ಬೇರ್ನ ಒಟ್ಟಿಗೆ ದೆತ್ತಂಡ ಬೊಕ್ಕೊರೊಕು ಇಪ್ಪು ಜಾತ ನಂಕ್ ಅವು ತೆಗುಂಡು.
ಅಂದ. ಹ್ಮ್
ನಮ್ಮ ಇಂಚ ತುಂಡು ಮಲ್ತು ದೆತ್ತಂಡ ತೆಗುಂಡು ಬೊಕ್ಕೊರೊಕು ಆಪುಂಡು.
ಹ್ಮ್ ಹ್ಮ್ ನಾವೀಗ ಇದ್ರ ನೋಡಿ ಹಿಂಚೆ ನಿಂಕ್ಲದೆ ತೊಂದಿಲ್ಲ, ಪೂರದೇ ತೊಂದಿಜ್ಜ ಇಂಕ್ಲೆ ಬೊಕ್ಕಗು ಬೋಡು ಎಣ್ಣೆ ಪೂರ ಬೆಚ್ಚ ಅಲ್ಪೆರೆ, ಅದಕ್ಕೋಸ್ಕರ ನಾವೀಗ ಬೇರು ತೆಗಿತಾ ಇಲ್ಲ, ಜಸ್ಟ್ ಹೀಗೇನೆ ಕಿನ್ಕಿ ತೆಗಿತಾ ಇದ್ದೇವೆ.
ಅವೇ ಕುಗ್ಗಿನಾಗ ಬೋಡತ ಬೇರ್ ದೆತ್ತಂಡ ಬೊಕ್ಕ ನ ನ ಸರಿ ನ ನ ನ ಸರಿ.
ಹ್ಮ್ ಅದೇ ಗುಂಪೆ ಉಂಟು.
ಅವತ್ತು
ನಿದ್ರೆ ಎಲ್ಲ ಬರದವರಿಗೆಲ್ಲ ಇದನ್ನು ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ನೆಕ್ಸ್ಟ್ ಡೇ ತಲೆಗೆ ಸ್ನಾನ ಮಾಡಿ, ನೆಕ್ಸ್ಟ್ ಡೇ ಸ್ನಾನ ಮಾಡ್ಬೋದು. ಅಥವಾ ಸಂಜೆ ಬೆಳಿಗ್ಗೆ ಹಾಕಿದರೆ ಸಂಜೆ, ಇಲ್ಲದಿದ್ದರೆ ಹ್ಞೂ
ಆ ಬೈಯಡ್ಲ ದಲಾಪು ಜವು ದಿಂಜ ತುಂಟ ಬುಡ್ಡ ತರೆಟ್.
ನೋಡ್ಬೋದು. ಹೂವು ನೆಟ್ಟು ಬೊಕ್ಕ ಬೇತೆದಾದ ಇಂದ ಆಪುಂಡು.
ಬೇತೆ ಇಂಚಿ ಇಂಚಿನೆಕ್ಲ ಅದಾತ ಎಣ್ಣೆ ಮಲ್ಪೆರ್.
ಎಣ್ಣೆ ಜಾಸ್ತಿ ಮಲ್ಪೆರತ್ತೆ,
ಆ ಎಣ್ಣೆ ಮಾತ ಜಾಸ್ತಿ ಮಲ್ಪೆರ್ ತರೆಕ್ ಮಾತ ಪಾಡ್ದು ಉಂದು ಮಲ್ಪುನವು ಬಾರಿ ಆ ಮಸ್ತ್ ಎಡ್ಡೆ ಅಂದುಂದು.
ಸ್ಕಿನ್ಗೆ ಮಾತ್ರ ಮಸ್ತ್ ಎಡ್ಡೆ ಅಂದ್ ಪನ್ಪೇರು. ಹ್ಞೂ ಈ ಬೊಲ್ದು ಕುಜಲ್.
ಆ ಬೊಲ್ದು ಕುಜಲ್ ಮಾತ ಉಂದು ಆಪುಂಡತ ಇತ್ತೆ ಒಂಚೂರು ಬೊಲ್ದಾಯಕ ಪಾಡ್ನದಂಡ ಕಪ್ಪಾಪುಜಿ ಅವು ಉಂದುವೆ ಅಂಡ ಎಲ್ಲಿಡ್ದೆ ಪಾಡ್ನದಂಡ ಕುಜಲ್ ಕಪ್ಪೆ ಬರ್ಪುಂಡು.
ಹ್ಞೂ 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 ಅದೇ ಹ್ಞೂ ಇದೆ ನಮ್ಮ ಅಂಚಿನ ಏಜದ.
ಎಲ್ಲಿಡ್ದೆ ಪಾಡೋಡು ಕುಜಲ್ಗ್ ಎಣ್ಣೆ. ಆ ಆ ಆ ಅಂಚಿನ ಎಜ್ಜಿದಾಕಲು ಪಾಡೋ ಇಂತಿನ ಪಕ್ಕ ಕುಜಲ್ ಕಪ್ಪಾಪುಜಿ.
ಹ್ಞೂ ಅಂಡ ದಪ್ಪ ಬರ್ಪುಂಡು ಕುಜಲ್.
ಆ ಕುಜಲ್ ದಪ್ಪ ಬರ್ಪುಂಡು.
ಹ್ಞೂ ಅಂದರೆ ನಮ್ಮಂಥ ಏಜಿನವರಿಗೆ ಒಂದೊಂದು ಬಿಳಿ ಕೂದಲೆಲ್ಲ ಬಂದರೆ ಸ್ಟಾರ್ಟ್ ಮಾಡ್ಬೋದು ಈ ಎಣ್ಣೆಲ್ಲ ಹಾಕಲಿಕ್ಕೆ.
ಕುಜಲ್ ತಾಳ್ನೆಕ್
ತುಂಬ ಬಿಳಿ ಆಗಿದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಆ ಅವು ಆಪುಜಿ.
ಹುಡುಕ್ತಾ ಇದ್ದೇವೆ ನಾವು.
ಈತು ತಿಕ್ಕುಂಡು ನಂಕ್.
ಹಾಂ, ಇಷ್ಟು ಸಿಕ್ಕಿತು ನಮಗೆ ನೋಡಿ, ನನ್ನ ಕೈಯಲ್ಲಿ ಸಹ ಉಂಟು.
ಹಾ ನಂಕ್ ಇನಿ ಹಾ ಅವಳೊಂದು ಪಂತಿ.
ಅದೇ ಹಾಂ, ಪಂತಿ ಬೈದು. ಹ್ಞೂ
ಈತು ಅಂಡತ ನೆನ್ನು ಪೊರ್ಲು ದೆಕ್ಕದು ಚೂರು ಗುದ್ದುದು ಗುದ್ದುದು ಒಂಚೂರು ರಡ್ಡು ಬೇವ್ರೆ ಪಾಡ್ದು ಬೇತಾಲತ್ ಬೇವ್ರೆ ಸೊಪ್ಪು ಕಚ್ಪು ಪಾಡ್ಪೊಡು.
ಹ್ಞೂ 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 ಮೆತ್ತೆ ಪಾಡಲೆ.
ಹಾ ಮೆತ್ತೆ ರಡ್ಡು ಪಾಡೊಲಿ ಪಾಡ್ರ ಬಲ್ಲಿಂದಿಜ್ಜಿ ಸಂಪತ ಅಂಚ ಮೆತ್ತೆಲ್ಲ ತರೆಕ್ ಸಂಪತ ಎಡ್ಡೆತ ಪಾಡ್ದು ಬೊಕ ಜೋಕ್ಲೆ ಪೂಜಿನ ದಾಲ ಪಾಟ್ರೆ ಇಂದು ಮಾತ್ರ ರಸ ದೆಪ್ಪುನ.
ಹ್ಞೂ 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 ಅದೇ ಖಾಲಿ ರಸ ಮಾತ್ರ.
ಆ ರಸ ಆ ಖಾಲಿ ರಸ ದೆತ್ತದು ಪೂಜಿನ.
ಮಕ್ಕಳಿಗಾದ್ರೆ ಖಾಲಿ ಇದು ಮಾತ್ರ, ಇದರ ರಸ ತೆಗೆದು ಮೈಗೆ ಹಚ್ಚುದು.
ಹಾಂ
ಇಂದು ಎಲ್ಲೆ ಬಾಲೆಗಂದತ್ತ ಅಥವಾ ಬಾಕಿದ ಬಾಲೆಗ್ಲ ಪುಂಡ?
ಅಣ್ಣ ಮಲ್ಲಕ್ಲೆಗ್ ಪೂಜಿ ಚೇರ್ದ ಆಯ್ತಲ್ಲ ಚರ್ಮದಂದು ಇತ್ತದ ಪೂಜುವೆರೆ ಬೊಕ ಇಜ್ಜಿನ ಎಲ್ಲಿಯ ಜೋಕ್ಲೆಗ್ ಜಾಸ್ತಿ ಪೂಜುನ ನೆನ್ನು.
ಹ್ಮ್ ಹ್ಮ್ ಚಿಕ್ಕ ಮಕ್ಕಳಿಗೆ ಜಾಸ್ತಿ ಅಂತ ಅದನ್ನು ಹಚ್ಚುದು.
ಏ ಒಂಜಿ ರಡ್ಡ್ ಮೂಜಿ ದಿನ ಆಪುಂಡತ ಪೆದ್ದ ಅಪ ಪೂಜಿ ಬೇರೆ ನೆನ್ನು.
ಹ್ಮ್ ಅದರ ರಸ ಮಾತ್ರ, ಎಣ್ಣೆ ಅಲ್ಲ.
ಹಾಂ ಹಾಂ ರಸ ಮಾತ್ರ ಎಣ್ಣೆ ಎಣ್ಣೆ ಪೂಜಿ ಚೇರತ ಪದ್ನಾಜಿ ದಿನ ಕರಿನೇಟ ಎಣ್ಣೆ ಪೂಜಿ ಚೇರು ಎಣ್ಣೆ ಪೂಜಿ ಚೇರು ಪದ್ನಾಜಿ ದಿನ ಕರಿನೇಟ.
ಹಾಂ ಹಾಂ ಎಣ್ಣೆ ಪೂಜೆ ಚೇರತ್ತೆ. ಹ್ಮ್ ಸರಿ ಅಪಣ ಪೋಯತೆ ನಮ್ಮ.
ಹ್ಞೂ ಇತ್ತು ತಿಕ್ಕೊಂಡಾತ ಒಂಜಿ ಪುಂಡಿ ಉಂಡು.
ಹ್ಮ್ ಒಂಜಿ ಪುಂಡಿ ಉಂಡತೆ, ಒಂದು ಹಿಡಿಯಷ್ಟು ಉಂಟು.
ಹ್ಞೂ
ಹ್ಮ್
ಪೂತುಲ ಮಾತೆಟ್ಟು ಪೂ ಇಜ್ಜಿ.
ಹ್ಮ್ ಬಾರಿ ಖುಷಿ ಇರುವತ್ತಿನ ವಿಡಿಯೋಗು ಪುರಕೇನೊಂದೇ ಪುನಗ.
ಹಾಂ ಒಂದೊಂತೆ ಪೂ ಉಂಟು.
ಹ್ಮ್ ಹ್ಮ್ ಸರಿ ಪೊಯ್.
ದಿಕ್ಕ ಇನ್ನೊಂಚೂರು ಲುಂಬೊಡಿತೆ ನೆನ್ ಲುಂಬುದು ಗುದ್ದುದು ದಿಕ ಲುಂಬುಗ.
ಹ್ಮ್ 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 ಅದನ್ನೀಗ ಚೆನ್ನಾಗಿ ತೊಳಿಬೇಕು.
ಹ್ಞೂ ಲುಂಬು ಜನ ಮಣ್ಣು ಮಾತ ಇಪ್ಪುಂಡಾತ ಕುಜಲ್ ಹಾಂ ಕುಜಲ್ಗ್ ಪಾಡ್ನಾತ
ಮಣ್ಣೆಲ್ಲ ಇರ್ತದಲ್ಲ, ಅದಕ್ಕೋಸ್ಕರ ಕೂದಲಿಗೆ ಹಾಕುವಂಥದ್ದಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಕ್ಲೀನ್ ಮಾಡಬೇಕು ಇದನ್ನು.
ಲುಂಬುದನಗ ತುಲ ಇತ್ತೆ ಕ್ಲೀನ್ ಮಲ್ತಿಜ ಲುಂಬುದನಗ ಇಂದ ತಾಲ ಬಟಲ್ ತಾಲ ಉಂದು ಇತ್ತೆ ಕ್ಲೀನ್ ತೋಜ ದುಂಬುದಾನದ ಅವು ಮಣ್ಣು ಆಯ್ತು ಧೂಳು ಇಪ್ಪುಂಡತ ತರೆಕ್ ಪಾಡ್ನಾತ ಕಣ್ಣಿಗೆ ಮತ್ತೆ ಹಾಲದ ಇದು ದೆಕ್ಕಂದೆ.
ಹ್ಮ್ ಮತ್ತೆ ಕ್ಲೀನ್ ಆಗಿದೆ. ಹ್ಮ್ ಅಂದ್ ಹ್ಮ್ ಹ್ಮ್. ಕಣ್ಣುಗ್ಲ ತಂಪತೆ ಈ ಎಣ್ಣೆ ಪಂಡ.
ಹಾಂ ಹಾಂ ತಂಪು ಎಡ್ಡೆ.
ಹ್ಮ್, ಕಣ್ಣಿಗೆ ಕೂಡ ತಂಪು ಇದೆ. ನಾವು ನೆತ್ತಿಗೆಲ್ಲ ಹಾಕಿದ್ರೆ ಎಣ್ಣೆ ತುಂಬಾ ತಂಪಿರ್ತದೆ.
ಹಾಂ, ಅದು ಎಂಕ್ಲೆಗ್ ಎಲ್ಲಿ ಉಪ್ಪುನಗ ನೆನ್ನೆ ಎಣ್ಣೆ ಚಾ ಅಂತ ಪಾಡಿದ್ದೀರಿ.
ಅಂದ ಅವರು ಚಿಕ್ಕದಿರುವಾಗಂತ ಇದನ್ನೇ ಎಣ್ಣೆ ಹಾ- ಬೆಚ್ಚ- ಬಿಸಿ ಮಾಡಿ ಹಾಕ್ತಾ ಇದ್ರಂತೆ.
ಹಾಂ, ಕರ್ಗ ಒಂದು ಕರ್ಗ ಅಂಡ ಬಾರಿ ಎಡ್ಡೆ ಆಯ್ತಾ. ಐಕ್ ಇಂಚ ಎಲ್ಲ ಎಣ್ಣೆ ಮೇಚ ಅಂತ ಎಲ್ಲಿ ಇಡ್ತೆ ಜೋಕ್ಲಿ ಪಾಡೊಲ್ಲಿ ಎಣ್ಣೆ.
ಅದೇ.
ಹಾಂ,
ಹ್ಮ್
ಎಂಕ್ಲೆ ಅದ ಪಾಡೊಂತೀರು ನೆತ್ತ ಮುಂಡಿದ ಸಿರಿತ ನೆಲಾಚರಿ ಸೀತಾಪುಣದ ಐಕ್.
ಹ್ಮ್ ಹ್ಮ್ ಮೂಡಿದೆ. ಹ್ಮ್ ಬೇಕತೆ.
ಹಾಂ, ನೆಲಾಚರಿ ಉಂಡು ತುಂಜಿಂಟು ಗುಡ್ಡೆಡು.
ಹ್ಮ್ ಎರಡು ಬೇವಿರೆ ಹಾಕ್ತಾ ಇದ್ದೇವೆ ನಾವು, ಕರಿಬೇವು.
ದಿಂಜ ಬೊಡ್ಚಿ ಬೇವ್ರೆ ಒಂತೆ ಯಾವು ಅಲ್ಲ ಬೇವ್ರೆಂದಂತ ಉಷ್ಣತ ಬೇವ್ರೆ ಉಷ್ಣ ಬೇವ್ರೆ ಉಷ್ಣ.
ಜಾಸ್ತಿ ಬೇಡ. ಹ್ಮ್ ಹ್ಮ್ ಉಷ್ಣತೆ, ಆ ತಂಪಿಗೆ ಸ್ವಲ್ಪ ಉಷ್ಣಕ್ಕೆ ಕರಿಬೇವು.
ಹಾಂ, ಐಕ್ ಒಂಚೂರು ಪಾಡ್ಕ ಅಂದು ಬೊಕದಾಲ ಪಾಡ್ರೆ ಇಜ್ಜಿ ಗುತ್ತುಕ.
ಹ್ಮ್ ಹ್ಮ್ ಚೆನ್ನಾಗಿ ಗುದ್ದಬೇಕು ಅದನ್ನು.
ಬೊಕ ಇಜ್ಜಿಂಡ ಗುತ್ತರದಾಲ ಇಜ್ಜಿಂಡ ಜಾರ್ಡ್ ಪಾಡ್ದು ಪೊಡಿ ಮಂತುಂಡಲ.
ಹ್ಮ್ ಹ್ಮ್ ಇಲ್ಲದಿದ್ರೆ ಮಿಕ್ಸಿಯಲ್ಲಿ ಹಾಕ್ಬೋದು, ತೊಂದರೆ ಇಲ್ಲ.
ಹಾಂ,
ನಾವೀಗ ಗುದ್ದಿ ಹಾಕ್ತಾ ಇದ್ದೇವೆ. ಅದು ನೋಡ್ಬೋದು ನೀವು ಕಪ್ಪು.
ಆ ದಂಡ್ ದಂಡು ಪೂರ ಪೊಡಿ ಆಪುಂಡತ ಆಯ್ತಾ ರಸ ಬಿಡ್ಪುಂಡು.
ಹ್ಮ್ ಹ್ಮ್ ಕಪ್ಪು ಬರ್ಪುಣತೆ ನಮ್ಮ ಹೇರ್ ಡೈ ಪಾಡುವ ಅಂಚನೆ ಬರ್ಪುಂಡು.
ಹಾಂ, ಕಪ್ಪು ಆಪುಂಡು ಕಪ್ಪು ಆಪುಂಡು. ಹಾಂ, ಅಂಚ ಕಪ್ಪು ಆಪುಂಡು ಆಯ್ತಾ.
ದಿನೋಲ ಪಾಡೋಡು ಮಾತ್ರ ಎಣ್ಣೆ.
ಹಾಂ, ದಿನೋಲ ಪಾಡೋಡು ದಿನೋಲ ಮೀ ಇದಾದ ಮೀಪು ದಿನೋಲ ಪಾಡು ಆಯ್ತಾ.
ಹ್ಮ್ ಹಾ, ದಿನಾಲ ಹಾಕ್ಬೇಕು ಮಾತ್ರ ಎಣ್ಣೆ.
ಇಜ್ಜಿಂಡ ಎತ್ತು ಗಂಟೆ ಒಂಜಿ ರಡ್ಡಿನೊಕ್ಕರ ಮೀಪೆರೆತ ತರೆಕ್.
ಹ್ಮ್ ಇದರ ಪೇಸ್ಟ್ ಕೂಡ ಮಾಡಿ ಹಾಕ್ಬೋದು.
ಹಾಂ, ಇನ್ನು ಪಾಡೋಲಿ ಪಾಡೋಲಿ ಪೇಸ್ಟ್ ಮಲ್ತಿಲ್ಲ ಪಾಡೋಲಿ.
ಅದನ್ನು ಕೂಡ ನೀವು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ನೋಡ್ಬೋದು ಕಪ್ಪಾಗ್ತದೆ ಅದು ನೋಡಿ, ಹೇರ್ ಡೈ ಅದಾಗಿ ಕಲರೇ ಚೇಂಜ್ ಆಯಿತು, ಪಚ್ಚೆ ಇದ್ದದ್ದು ಕಪ್ಪಾಯಿತು.
ಹಾಂ, ಕಲ್ಲ ಕಲ್ಲರ್ ಚೇಂಜ್ ಆಪುಂಡು
ಒಂದು ನಿಮಿಷ, ಒಂದು ನಿಮಿಷ.
ಆಯ್ತಾ. ರಸ ಬತ್ತನದಲ್ಲ ಇಂದ ರಸ ಬರ್ಪುಂಡದ ಇಂದ ತುಲ್ಲೊಂದು.
ಹ್ಮ್ ಈ ರಸವನ್ನೇ ಮಕ್ಕಳಿಗೆ ಹಚ್ಚುದು.
ಹಾಂ, ನಂಚ ಮಲ್ತದು ಗುದ್ದುದು ಗುದ್ದುದು ಬೆಚೇರ್ದು ಗುದ್ದುದು.
ಹ್ಮ್ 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 ನೋಡ್ಬೋದು.
ಹ್ಞೂ, ರಸ.
ಹ್ಮ್ ಅವೇ ರಸನ ಜೋಕ್ಲೆಗ್ ಪಾಡ್ನೆ.
ಹಾಂ, ಅಂದೇ ರಸನು ಜೋಕ್ಲೆಗ್ ಪೂಜಿನ.
ಹ್ಮ್ ಅದೇ.
ಹಾಂ, ತುಲಕು ಎಂಚ ಉಂಟು ಅವು ಇಟ್ಟಿತ ಒಂತೆ ಬತ್ತನ ದಿಂಜ ನೀರು ಮೈತಿ ಈಜತ ನೀರು ಮೈತನ ಬರ್ಪುಂಡು ನೆಟ್ಟಿತೆ ರಸ ಮಸ್ತ್ ಬರ್ಪುಂಡು.
ಹ್ಮ್ ಹ್ಮ್ ನಾವೀಗ ನೀರು ಯಾವ್ದು ಹಾಕ್ತಾ ಇಲ್ಲ.
ಬೆಚ್ಚ ನೀರು ಒಂಚೂರು ಮೈಪೊಡು ಪೂಜೆ ಜೋಕ್ಲೆ ಪೂಜೆ ಉಂಡ ಈಜಿನ ಚೌಲಿ ಚೌಲಿ ಆಪುಂಡತ.
ಹಾ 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 ಮಕ್ಕಳಿಗಾದ್ರೆ ಬಿಸಿ ನೀರು ಹಾಕಿ ಸ್ವಲ್ಪ ಗುದ್ ಗುದ್ದಿ ರಸ ತೆಗಿಬೇಕು. ಅಂದ್ರೆ ಅದು ಚಿಕ್ಕ ಮಗು ಇರ್ತದಲ್ಲ, ಅದಕ್ಕೋಸ್ಕರ ಸ್ಕಿನ್ನಿಗೆ ಹಾಕ್ಲಿಕ್ಕೆ.
ಹಾಂ ಹಾಂ
ಅಂತ ಅವರದ್ದು ಕಪ್ಪಾಗಿದೆ ಅದೇ ಕೈ ಇರ್ನದಲ್ಲೇ
ಹಾಂ, ಕೈ ಪೂರ ಕಪ್ಪಾಯಿನ ದೆಕ್ಕುಂಡಲ ಐತೆ ಕಪ್ಪು ಇಪ್ಪುಂಡು.
ಕಪ್ಪು ಪುಣತೆ.
ಹಾಂ, ಕೈ ಇಪ್ಪುಂಡು.
ಹೇರ್ ಡೈ ಬದಲು ಇಂಚಿನ ಪಾಡೋಲಿ ಅತ್ತೆ ಕುಜಲ್ಗ್.
ಹಾಂ, ಪಾಡೊಲಿ ಕಡೆದು ಕಡೆವಡು ಸಣ್ಣ ಕಡೆವಡು ಮಾತ್ರ ಈಜಿನ ಇಂಚ ಇತ್ತಿನ ಪೂಜೆ.
ಹ್ಮ್ ಸಾಬೂನ್ ಮಾತ್ರ ಶಾಂಪುದಲ್ಲ ಪಾಡ್ರೆ ಬಲ್ಲಿ.
ಹಾಂ, ಪಾಡ್ರ ಬಲ್ಲಿ ಒಂದು.
ಹ್ಮ್ ಒಂಜಿ ದಿನಕ್ಕೂ ರಡ್ಡು ದಿನಕ್ಕೂ ತಕ್ಕ.
ಆ ಹಾಂ ಆತಕ್ಕೆ ಮಲ್ಪೊಲಿ ಕೈ ದೆಕ್ಕುಂಡಲಂದು ಪೋಪುಜಿ ಪಕ್ಕೈ ಪೋಪುಜಿ.
ಹ್ಮ್
ಬಣಲಿ ಕರ್ಬದಾರ ಎಡ್ಡೆ ಒಂದು ಬೊಕ ಇಜ್ಜಿ ಹಾಂ ಇಜ್ಜಿಂದಂಡೆ ಎಲ್ಮಿದೆಟ್ಲ ಮತ್ತೆ ಬೆಚ್ಚ ಅಂತ ಪಾಡುವೆರ್ ಅಂಚಾತ ಕರ್ಬದ ಬಣ್ಣಲೆಡ ಉಂದು ಆತ ಎಡ್ಡೆ ಅಂದು ಕರ್ಬದ ಬಣ್ಣಲೆಡ್ ದೀದ್ ತಾರಾಯ್ದೆಣ್ಣೆ ಆಯ್ಪೊಡು, ಬಾಕಿದೆಣ್ಣೆ ಆತು ತಾರಾಯ್ದೆಣ್ಣೆ ಮೈತದು ಬೆಚ್ಚ ಅನ್ಪೊಡು ಐಟ್ ಉಂಡತ.
ನಾವು ಕಬ್ಬಿಣದ ಕಾವಲಿ ಯೂಸ್ ಮಾಡ್ತಾ ಇದ್ದೇವೆ. ಹ್ಮ್ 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 ಅದೇ. ಹ್ಮ್ ಹ್ಮ್ ಹಾ, ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೇವೆ ನಾವು.
ಹ್ಞೂ ಏತ್ ಬೋಡು ಆತ ಎಣ್ಣೆ ತಪ್ಪು ಏತಿತ್ತನೆ ಆತು ಪಾಡು ಪಾಡ್ನು ದಂಡ ಅಂದೆ.
ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೇವೆ. ಅದೇನೆ. ಹ್ಮ್
ನನ್ನ ದಿಂಜ ತಪ್ಪುಗೆ ಎಣ್ಣೆ ದಿಂಜ ಪಾಡೊಡು ಇಜ್ಜಿ ಎಣ್ಣೆ ಹಾಂ ಆತ ಎಣ್ಣೆ ಪಾಡ್ದು ಎಣ್ಣೆ ಎಣ್ಣೆ ಚೂರು ಬೆಚ್ಚನ ದಾನಂಡೊಂದು ಪಸೆ ಹಸೆ ಅಂಡ ತೈಕ ಒಂದು ಅಪ್ನೇಕ್ ಪಾಡ್ದೆ.
ಹ್ಮ್ ಎಷ್ಟು ಬೇಕೋ ಅಷ್ಟೇ ಎಣ್ಣೆ. ಹ್ಮ್ ಹ್ಮ್ ಈಗ ಹಾಕ್ತಾ ಇದ್ದಾರೆ, ಎಣ್ಣೆ ಬಿಸಿ ಆಯಿತು ನೋಡ್ಬೋದು.
ಕಪ್ಪಾಯಿನತಿಲ್ಲ ಗುದ್ದುದು ಒಂತೆ ಹೊರ್ತುಂಡ ದೀಂದಾಂಡ ಕಪ್ಪೆ ತಾಪುಂಡು
ಹ್ಮ್ ಸರಿ,
ಕಪ್ಪು ಅವೇ ಇಂದ ರಸ ಪುನ್ನ ಜಪ್ಪುನತಿಲ್ಲ ಕಪ್ಪೆ
ಕಪ್ಪಾಗ್ತದೆ. ಹ್ಮ್ ಹ್ಮ್ ಸ್ವಲ್ಪ ಮೆತ್ತೆ ಹಾಕ್ತಾ ಇದ್ದಾರೆ ಅವರು.
ದಿಂಜ ಅತ್ತೆ ಒಂಜಿ ರಡ್ಡ್ ಹಾಂ ಬೋಂಡ ಪಾಡೊಲಿ ದಾಲ ಉಂದು ಅತ್ತ ಐಕ್ ಒಂಜಿ ರಡ್ಡ್ ಪಾಡ್ಗ ದಿಂಜ ಇಜ್ಜಿ ಐತೆ
ಬೇಕಿದ್ದರೆ ಆಪ್ಷನಲ್. ಹ್ಮ್ ನಾವು ಸ್ವಲ್ಪ ಹಾಕ್ತಾ ಇದ್ದೇವೆ, ಹಾ, ಜಾಸ್ತಿ ಹಾಕುದಿಲ್ಲ, ಕಡಿಮೆ. ಹ್ಮ್
ಐತುಲ ಖಾಲಿ ಕಪ್ಪು ಹ್ಞೂ
ಹ್ಮ್ ಕಪ್ಪು ಕಪ್ಪು ಆತನತೆ. ಮೀಡಿಯಂ ಫ್ಲೇಮಲ್ಲಿ ಇಡ್ಬೇಕು ಅದನ್ನು.
ಹಾಂ ಇಲ್ಲ ಕೊದ್ದಿ
ಮಸ್ತ್ ಜೋರು ಉಡುಪಿಯರ ಪೋಪುಂಡು.
ಉಂದು ಅವು ಉಂದು ಆಪುಂಡು ತಪ್ಪು ಕಾಯ್ದು ಕರ ಕರ ಪನ್ಪುಂಡು ಅಪಗ ತೆಕ್ಕದು ಬಿಡೋಡು ತೆಕ್ಕದು ಒಂತೆ ಹೊರ್ತು ಹಾಂ ಒಂತೆ ಹೊರ್ತುಂಡ ಐಟೆ ಬುಡೋಡು ಅರತ್ತನೇಟ.
ಹ್ಮ್ ಅದು ಸ್ವಲ್ಪ ಕ್ರಿಸ್ಪಿನೆಸ್ ಆಗ್ತದೆ, ಆದ ನಂತರ ಅದನ್ನು ಬಂದ್ ಮಾಡಬೇಕು.
ಹಾಂ ಒಂತೆ ಹೊರ್ತುಂಡ ಅರತ್ತನೇಟ ಐಟೆ ಬುಡೋಡು ದೆಪ್ಪರಂಡಿ ಸುರುಕು ಆಯ್ತಂದು ಪೂರ ಪೋಡತ ಐಕ್ದು ರಸ ಬುಡೋಡತ ಎಣ್ಣೆಗ್.
ಹ್ಮ್ ಹ್ಮ್ ಅಂದೆ.
ಇಂಚೇನೆ ಒಂತೆ ಕೊದ್ದಿ ಒಂದಿಪ್ಪಾಡು.
ಇದು ಬಯ್ಯದ ಸೀನರಿ ತೂವಲಿ, ಸಂಜೆಯ ಸೀನರಿ. ಆರು ಐವತ್ತು ಈಗ ಟೈಮ್ ನೋಡ್ಬೋದು. ಆಜ ಐವ ಆತಂಡು. ಈ ಕಡೆ ದೆಪ್ಪಡೊಂದು ಇತ್ತಂಡ ನಾಯಿಜಿ ಇತ್ತೆ ಕಂಡೆ ತುಲೆ ತೂವಲಿ ಬಯ್ಯದ. ಆಯ್ ಆಂಡೆ ಆಯ್ತಾ
ಹಾಂ ಆಂಡೆ ಬೆಚ್ಚಾಂಡು ನೆನ್ನೆ ಅರಿಪೊಡು ಅರ್ತದು ದಾನಂಡ ಉಂದು ನೆನ್ನೆ ಪಾಡ್ನದಂಡ ನಂಗೆ ಎಣ್ಣೆ ಪಾಡ್ನಾಗ ಕುಜಲ್ಗ್ ಪೂರ ತಿಕ್ಕದು ಬಿರ್ಕುಂಡು ನಮ್ಮ ಎಣ್ಣೆ ಪಾಡ ಉಂದೊಂಡ ದಾಲಾಪುಜತ ನೆನ್ನೆ ದೆತ್ತದು ಅದು ಕುಜಲ್ ಪಾಡೋದು ಎಣ್ಣೆ ಉಂಡೈಟ್ ನೆನ್ನೆ ಅರ್ತದು ದಿಂಜಾಕ ಕುಪ್ಪಿ
ನೋಡಿ, ಆ ಥರ ಬಂದಿದೆ. ಒಂದು ನಿಮಿಷ, ಥರ ಬಂದಿದೆ. ಹ್ಮ್ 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 ಅದನ್ನೀಗ ಸೋಸ್ಬೇಕು, ಅಷ್ಟಾಯ್ತು, ಈಗ ತಣ್ಣಗಾಗಿದೆ. ಸೋಸ್ತಾ ಇದ್ದಾರೆ.
ಇದಲ್ಲ ಶಬ್ದ ಆಪುನ ಕರ ಕರ ಉಂಡು.
ಹ್ಮ್ ಹ್ಮ್ ಕರ ಕರ ಸೌಂಡ್.
ಹಾಂ ಸೌಂಡ್ ಆಪುನಲ್ಲ ಕರ ಕರ ಉಂಡತ ಅವಿತ ಏತ್ ಪಾಡ್ನಲ್ಲ ನಮ್ಮ ಕಜಾವ್ದ ಲೆಕ್ಕನೆ.
ಹ್ಮ್ ಕಜಾವ್ದ ಲೆಕ್ಕ.
ಹಾಂ ಕಜಾವ್ದ ಲೆಕ್ಕನೆ.
ಹ್ಮ್ ಗ್ಲಾಸಲ್ಲಿ ಹಾಕ್ತಾ ಇದ್ದಾರೆ. ನೋಡುವ, ನಾವು ಲೋಟೆಗೆ ಹಾಕಿ ಅದನ್ನು ಹಾಕ್ತಾ ಇದ್ದಾರೆ.
ಹಾಂ ಅವು ಕುಪ್ಪಿ ಎಲ್ಲಿ ಆತ ಆಯ್ತಾ ಬಾಯಿ ಕುಪ್ಪಿದ ಕುಪ್ಪಿ ಕುಪ್ಪಿದ ಕುಪ್ಪಿಗೆ ದಿಂಜಂಡ ಎಡ್ಡೆ ಬೊಕ ಇತ್ತ ಇಜ್ಜದ ಇತ್ತೆ ಪ್ಲಾಸ್ಟಿಕ್ ಅತ ಉಂದು ಒಂಜಿ ಕುಪ್ಪಿದ ಕುಪ್ಪಿ ಉಂಡು ಐಕ್ ಪಾಡ್ದು ದೀಕ
ಹ್ಮ್ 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 ಅಂದ. ಹ್ಮ್ ಹ್ಮ್ ಏತು ಕೊಂಡೆ ಉಂಡು?
ಒಂಜಿ ಗುಂಡೆ ಉಂಡು.
ಹ್ಮ್ ನಮ್ಗೆ ಇಷ್ಟು ಎಣ್ಣೆ ಸಿಕ್ಕಿತ್ತು ನೋಡ್ಬೋದು.
ಹಾಂ
ತಲೆಗೆ ಪಸೆ
ಪಸೆ
ನೋಡು, ಅದೆಷ್ಟು ಎಣ್ಣೆ ಸಿಕ್ ಈ ಕಲರ್ ಬಂತಲ್ಲ.
ಈ ಕಲರ್ ಬರ್ತದೆ. ಹಾಂ, ಕಪ್ಪು ಕಪ್ಪುಂಡು ತೂನಾಗ.
ಹ್ಮ್ ಹ್ಮ್
ಕೈ ಅಂಗೈ ಮೈಪುಣ ಪಚ್ಚೆ ಉಂಡು.
ಪಚ್ಚೆ.
ಹಾಂ, ಕ ನೆಟ್ ಕುಪ್ಪಿಡು ತೂನಾಗ ಕಪ್ಪು ಕಪ್ಪು ತೋಜುಂಡು.
ಹ್ಮ್ ನಾವು ಆಲ್ರೆಡಿ ಎಣ್ಣೆ ಮಾಡಿ ಇಟ್ಟಿದ್ದೇವೆ. ಎಣ್ಣೆ ಹಾಕ್ತಾ ಇದ್ದಾರೆ ಅವರು, ನೋಡ್ಬೋದು.
ಹಾಂ, ಎಣ್ಣೆ ಪಾಡೊಂದಿಲ್ಲ.
ಸ್ವಲ್ಪ ಫ್ಲ್ಯಾಶ್ ವರ್ಕ್ ಆಗ್ತಾ ಇಲ್ಲ.
ಹಾಂ, ಎಣ್ಣೆ ಪಾಡೊಂದಿಲ್ಲ.
ಹ್ಮ್ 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 ನೋಡಿ, ಎಣ್ಣೆ ಹಾಕ್ತಾ ಇದ್ದಾರೆ.
ಉಂತು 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 ಇಂಚ ಇಂಚ ಮಲ್ತದು ಎಡ್ಡೆ ತಿಕ್ಕದು ಪಾಡೋಡು.
ಹ್ಮ್ ಹ್ಮ್ ದಿನೋಲ ಪಾಡೋಡದ.
ಇಂಚ ಇಂಚ ಮಸೇಜ್ ಮಲ್ತಲೆಕ ಮಲ್ತದು ದಿನೋಲ ಎಣ್ಣೆ ಪಾಡ್ಂಡ ಕುಜಲ್ಲ ಬರ್ಪುಂಡು, ದಪ್ಪ ಆಪುಂಡು ಕುಜಲ್.
ಹ್ಮ್ ಹ್ಮ್ ಯಾನ್ ಪಾಡೊಂದಿತ್ತೆ ಫಸ್ಟ್.
ಕುಜ ಕುಜಲ್ ಸೋಕಾಪುಂಡು.
ಹ್ಮ್
ಇಂಚ ಇಂಚ ಮಲ್ತದು ಮುದೆಲ್ಗ್ ಪೊರ್ಲು ಆಯ್ತಾ, ಮುದೆಲ್ಗ್ ಪಸೆ ಇಪ್ಪೊಡು ಗೊತ್ತಾಂಡ.
ಹ್ಮ್ ಹ್ಮ್ ಹ್ಮ್
ಅಂಚ ಪಾಡ್ದು ಅಂಚ ಪಾಡ್ದು ನಂಗೆ ಇಂಚ ಪಾಡ್ರ ಆಪುಜಿ, ಎಂಚ ಮೀಯಂದೆ ಕುಲ್ಡ್ರ ಆಪುಜಿ, ಮೀಯೋಡು ಆಪುಂಡು.
ಹ್ಮ್ ಅಂದೆ ಒಂಜಿ ರಡ್ಡು ಗಂಟೆ ದುಂಬು ಪಾಡೋಲೆತೆ.
ಹ್ಞೂ ಬೊಕ ಒಂಜಿ ರಡ್ಡು ಗಂಟೆ ದುಂಬು ಪಾಡ್ದು ಬೊಕ ಮೀದು ಬೊಕ ಮೀಯಂದೆಲ್ಲ ಇಂಚ ಐತೆ ನಮ್ಮ ಏಪಲ ಎಣ್ಣೆ ಪಾಡ್ಬಾತ.
ಹ್ಮ್ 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 ಹ್ಮ್
ಇಂಚ ಐತೆ ನಮ್ಮ ಪಾಡ್ದು ತರೆ ಪಸೆರಟ್ಟು ನೋಡ್ದು ಎಣ್ಣೆ ಪಾಡ್ಬೇರತೆ ಒರಿ ಒರಿ ಇತ್ತೆ ಮಾತ ಎಣ್ಣೆ ಪಾಡುಜೇರು ಇಂಚಿನ ಪಾಡ್ಬೇರತ.
ಹ್ಮ್
ಅಂಚ ಪಾಡ್ದಲ ತರೆಕ್ ಮಿತ್ತಿಗೆ ಪಾಡ್ದು ಒಂಚೂರ್ಲ ಬುಡೊಲಿ ತಲಂದು ಅಪ್ಪುಜಿ.
ಹ್ಮ್ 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 ಹೀಗೆ ಹಾಕ್ಬೇಕು.
ತರೆಕ್ ನೆತ್ತಿಗೆ ಪಾಡ್ದು ಬೊಕ ಇಂಚ ಪಾಡ್ನು ನಂಡ ಕುಜಲ್ಗ್ ಮಾತ.
ಹ್ಮ್ ಹ್ಮ್
ಬೊಕ ಐತೆ ಇಂಚ ಪಾಡ್ದು ಹೆಚ್ಚಿನಕ್ಲು ಕುಲ್ಲು ಜೇರತ ಒಂಚೂರು ತರೆಕ್ ಪಾಡ್ಬೇರೆ ಕುಲ್ಲು ಬೇರೆ ಅಂಚಲ ಪಾಡೊಲಿ ತಲ ಬಲ್ಲಿಂದ ಇಜ್ಜಿ.
ಹ್ಮ್ ಅಂದು ಹ್ಮ್
ಹಾಂ, ಕುಜಲ್ ಏತ್ ಎಣ್ಣೆದ ಪಸೆ ಒಂಜಿ ಮುಟ್ಟುಂಡಂಡ ಏತೊಂಜಿ ಇಂದು ಆಪುಂಡು ಕುಜಲ್.
ಹ್ಮ್
ನೈ ಇಂದು ತೋಜ ಸೈ ಅದು ಶೈನ್ ಆಪುಂಡು ಕುಜಲ್ ಆಪುಂಡು ಇಂಚ ಇಂಚ ಕುಜಲ್ ಮಾತ ಬರ್ಪುಂಡು.
ಶೈನ್ ಶೈನ್ ಅಪ್. ಹ್ಮ್
ಇತ್ತೆ ಅದು ಕುಜಲ್ ಇಂಚತ ಕುಜಲ್ ಪೂರ ಕಟ್ಟೋಲು ಬೇರೆ ಅದು. ಇತ್ತೆ ಎಂಚ ತೋಜುಂಡು ಕುಜಲ್ ನೈಸ್ ಅದು ಮೆನ್ಕುಂಡು ಕುಜಲ್.
ಹ್ಮ್ ಹ್ಮ್
ಕುಜಲ್ ಮೆನ್ಕುಂಡು ಎನ್ನ ಮರ್ಮಲ್ಲ ಬೊಕ ಇಜ್ಜಿದ ತುಲ ಏತ್.
ತೂದು. ಹ್ಮ್ ನೀವು ಕೂಡ ಒಮ್ಮೆ ಟ್ರೈ ಮಾಡಿ.
ಹಾಂ, ನೆಟೆಂತ ಪಾಡವ ನೆಟೆಂತ ಪಾಡು
ಭೃಂಗರಾಜ ಆ, ಭೃಂಗರಾಜ ಎಣ್ಣೆ, ಗರ್ಗದ ಎಣ್ಣೆ.
ಗರ್ಗ ತುಳುಟು ಗರ್ಗ.
ಹ್ಮ್ ಆ, ಭೃಂಗರಾಜ Kannada ದಲ್ಲಿ.
ಹ್ಞೂ ಏತ್
ನೀವು ಕೂಡ ಒಮ್ಮೆ ಟ್ರೈ ಮಾಡಿ.
ಕುಜಲ್ ಮತ್ತ ಬೋಡು ಉದ್ದ ಬೋಡು ಸೋಕು ಬೋಡು ಇತ್ತನಾಗ್ಲಿ ಪಾಡ್ಲೆ.
ಬಿಳಿ ಇದ್ದದ್ದು ಕಪ್ಪಾಗ್ತದೆ ಕೂದಲು ಅಲ್ಲ, ಅದು ತುಂಬ
ಹಾಂ, ಅಲ್ಲ ದಿಂಜ ದಿಂಜ ಪ್ರಾಯ ಪೋಯೋ ಕಾಪುಜಿ ಒಂತೆ ಬೊಲ್ದಾದಿತ್ತನ ಸುರೂರ್ದೆ ಒಂಜಿ ಪತ್ತು ಮುಪ್ಪ ವರ್ಷ ಅಂಚ ಆಯ್ನಾಕ್ಲು ಒಂಜಿ ಇರತ್ತೈನೂರು ಸಾವಿರದಿಂಚಿ ಪಾಡ್ನಂಡ ಬೊಕ್ಕ ಪಕ್ಕ ಕುಜಲ್ ಬೊಲ್ದಾಪುಜಿ.
ಅಂದೆ. ಹ್ಮ್ ಹಾ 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 ಅದೇ.
ಹ್ಞೂ, ಪಕ್ಕ ಕುಜಲ್ ಬೊಲ್ದಾಪುಜಿ.
ಹ್ಮ್ ಸರಿ, ನಿಕ್ಲುಲವರ ಟ್ರೈ ಮಲ್ಪುಲೆ.
ಅವೇ
ನನ್ನ ಆತಲ ವಿಡಿಯೋಸ್ ಬರ್ರಂಡು ತೋಷ್ಪಾರಂಡು ಹಳ್ಳಿದ ಮರ್ದು ಮಾತ ವಿಡಿಯೋಸ್.
ಅಣ್ಣ. ಹಾಂ, ನನ್ನ ನಂದು ಜೋಕ್ಲೆಗೆಲ್ಲ ಕುಜಲ್ಗೆ ಅಂಚ ಪರ್ಂದರಳ್ಳಿ ಎಂಕ್ ಲೆಕ್ಕ.
ಅದೇ
ಅವೇ ನನ್ನದು ಜೋಕ್ಲೆಗೆಲ್ಲ ಸರಿ ಬರುಡು ಕುಜಲ್ ಸರಿ ಆವಡು.
ಅದೇ ಅದೇ ಸರಿ, ಅವರ ಟ್ರೈ ಮಲ್ಪುಲೆ ಈ ಎಣ್ಣೆನ.
ಎಂಕ್ಲೆಗ್ ಎಂಕ್ಲೆ ತರೆಕ್ ಮೈ ಪಾಡ್ದು.
ಇದನ್ನು ಸ್ಕಿನ್ನಿಗೆ ಕೂಡ ಹಾಕ್ಬೋದು, ಚರ್ಮಗಳ ಪಾಡೋದೇನೆ ದಯಪಂಡ ತಾರದೆಣ್ಣೆಲ್ಲ ಇಡ್ಡತೆ.
ಹ್ಞೂ, ಹಾಂ, ಚರ್ಮಗ್ಲ ಪಾಡಲಿ. ಹಾಂ, ತಾರೆದೆಣ್ಣೆಲ್ಲ ಚರ್ಮಗ್ ಎಡ್ಡೆ ಆತ, ಕೈಕ್ ಮಾತ ಪೂಜೊಲಿ.
ಹ್ಮ್ ಹ್ಮ್ ಸರಿ, ನಿಕ್ಲುಲವರ ಟ್ರೈ ಮಲ್ಪಲೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ.
ಹಾಂ,
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ಕಾರ.
ಹಾಂ.